ಬಾಂಧವ ಕನಸಿನ ನಮ್ಮ ಸಂಸ್ಕೃತಿ ಹಬ್ಬ, ಬಾಂಧವ ಕನಸಿನ ನಮ್ಮ ಸಂಸ್ಕೃತಿ ಹಬ್ಬ.
ಕೆಪಿಇಎಸ್ ಕಾಲೇಜಿನಲ್ಲಿ ಜಾನಪದ ಉತ್ಸವ, ಉಡುಗೆಯ ಜೊತೆಗೆ ಅಡುಗೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಈಗಿನ ವಿದ್ಯಾರ್ಥಿಗಳಿಗೆ ಹಳ್ಳಿಯ ಸೊಗಡು ಮತ್ತು ಉಡುಗೆ ಅಡುಗೆಗಳ ಸಂಪ್ರದಾಯ ತಿಳಿಯಬೇಕೆಂದು ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಜಾನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇದರಿಂದ ಈಗಿನ ವಿದ್ಯಾರ್ಥಿಗಳಿಗೆ ಹಳ್ಳಿಯ ವಾತಾವರಣದ ಬಗ್ಗೆ ತಿಳಿಸಿಕೊಡಲಾಗುತ್ತಿದೆ ಎಂದು ಕೆಪಿಇಎಸ್ಸಿ ಕಾಲೇಜಿನ ಪ್ರಾಂಶುಪಾಲರಾದ ಅಜಯ್ ಕುಮಾರ್ ಶಲ್ವಡಿರವರು ಹೇಳಿದರು.
ಇಂದು ನಾವು ನಮ್ಮ ಕೆ ಪಿ ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಉ- ಉಡುಗೆ ಅಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಈ ಕಾರ್ಯಕ್ರಮವನ್ನು ನಾವು ಅತಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಇಲ್ಲಿ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕವಾಗಿ ಹಿಂದಿನ ಕಾಲದ ಒಂದು ಆ, ಉಡುಗೆಯನ್ನ ಧರಿಸಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಅತಿ ಉತ್ಸಾಹದಿಂದ ಭಾಗವಹಿಸುತ್ತಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನಮ್ಮ ಒಂದು ಈ ಒಂದು ಹಿಂದಿನ ಸಂಸ್ಕೃತಿಯನ್ನ ನಾವು ಉಳಿಸಬೇಕಾಗಿದೆ. ಆ ಒಂದು ದಿಶೆಯಲ್ಲಿ ನಾವು ಒಂದು ಸಮಾಜಕ್ಕೆ, ದೇಶಕ್ಕೆ ನಮ್ಮ ವಿದ್ಯಾರ್ಥಿಗಳಿಂದ ಈ ಒಂದು ಸಂದೇಶ ಹೋಗ್ಲಿ ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ಉಡುಗೆ ಕಾರ್ಯಕ್ರಮವನ್ನ ಆ, ಮಕ್ಕಳಿಗೆ ಆ, ತಿಳಿಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಒಂದು ಹಿಂದಿನ ಒಂದು ಸಂಸ್ಕೃತಿಯಲ್ಲಿ ಹೇಗೆ ಆಮ್, ಮಾನವರೆಲ್ಲರೂ ಯಾವ ರೀತಿ ಇರ್ತಿದ್ರು, ಅವರ ಯಾವ ಸಂಸ್ಕೃತಿಯನ್ನ ಅವರು ಅನುಸರಿಸ್ತಿದ್ರು ಅನ್ನುವಂತ ಅದನ್ನ ಬಿಂಬಿಸುವಂತ ಒಂದು ಕಲ್ಪನೆಯನ್ನ ಮೂಡಿಸ್ತಿದ್ದಾರೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿ ಅಭಿನಂದನೆ ಮತ್ತೊಮ್ಮೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಮ್ಮ ಕಾಲೇಜಲ್ಲಿ ಒಂಥರ ಹಬ್ಬದ ವಾತಾವರಣ ಇದೆ. ಸೊ ಈ ಹಬ್ಬದ ವಾತಾವರಣ ಕಲ್ಪಿಸಿರೋದು ಒಂದೇ ಉದ್ದೇಶ. ಈಗ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಭಾರತೀಯ ಸಂಸ್ಕೃತಿ ಹೆಂಗಿತ್ತು, ಈಗಿನ ಸಂಸ್ಕೃತಿ ಹೆಂಗಿದೆ ಅನ್ನೋದು ಯುವ ಜನರಲ್ಲಿ ನಾವು ಜಾಗೃತಿ ಮೂಡಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಈ ಆಧುನೀಕರಣ ಬದುಕಿನ ಒಳಗಡೆಗೆ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆನ ನಾವು ಕಳ್ಕೊತಾ ಇದ್ದೇವೆ. ಅಂತ ಸಂದರ್ಭದಲ್ಲಿ ನಾವು ಕಲಿಸ್ತಕ್ಕಂತಹ ಈ ಶಾಲೆಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ನಾವು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಕಲೆ ಇದ್ರ ಬಗ್ಗೆ ನಾವು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸ್ಬೇಕಲ್ಲ. ಆ ಕಾರಣಕ್ಕಾಗಿ ಪ್ರತಿ ವರ್ಷ ನಾವು ಜಾನಪದ ಉತ್ಸವ ಅನ್ನೋ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ಕೋತಾ ಬಂದಿದ್ದೇವೆ. ಸೊ ಕೇವಲ ಜಾನಪದ ಉತ್ಸವ ಅನ್ನೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಜಾನಪದ ಉಡುಗೆ ಮತ್ತು ಅಡಿಗೆ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ಬಹುತೇಕ ಎಲ್ಲ ಮಕ್ಕಳು ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗಿರೋದ್ರಿಂದ ಗ್ರಾಮೀಣಲ್ಲಿ ಇರ್ತಕ್ಕಂಥ ಜಾನಪದ ಒಂದು ಕಲೆ ಆಗಿರ್ಬೋದು, ಜನರ ಜೀವನ ಪದ್ಧತಿ ಹೆಂಗಿರುತ್ತೆ, ಊಟ ಉಪಚಾರಗಳು ಹೆಂಗಿರ್ತದೆ ಅನ್ನೋದನ್ನ ನಾವು ತಿಳಿಸೋದ್ರ ಜೊತೆಗೆ ಅವರಲ್ಲಿ ಜಾಗೃತಿ ಮೂಡಿಸ್ಬೇಕು. ಜಾಗೃತಿ ಅನ್ನೋದು ನಾವು ಕೇವಲ ಹೇಳೋದ್ರ ಮೂಲಕ ಅಲ್ಲ, ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜಿಸಿರೋದ್ ಮೂಲಕ ಈ ಜಾನಪದ ಕಲೆ ಆಗಿರ್ಬೋದು, ನಮ್ಮ ದೇಶದ ಸಂಸ್ಕೃತಿ ಆಗಿರ್ಬೋದು, ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ಬೇಕು. ಯಾಕಂತಂದ್ರೆ ಯುವ ಜನರನ್ನೇ ನಾವು ದೇಶದ ಸಂಪತ್ತು ಅಂತ ಕರಿತೇವೆ ಮತ್ತು ಭವಿಷ್ಯ ಅಂತ ಕರಿತೇವೆ. ಆ ಕಾರಣಕ್ಕಾಗಿ ನಾವು ಕೇವಲ ಇದು ಒಂದಿನಕ್ಕೆ ಸೀಮಿತ ಆಗ್ಬಾರ್ದು. ಇಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾವು ಪ್ರತಿನಿತ್ಯ ನಾವು ಹೇಳ್ತಾ ಇರ್ತೇವೆ, ಕಿವಿ ಮಾತನ್ನ ಹೇಳ್ತಾ ಇರ್ತೇವೆ. ಕಲಿಯೋದು ಸ್ವಲ್ಪ ಆದ್ರೂ ಕೂಡ ನಮ್ಮ ಭಾರತೀಯ ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ನಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ವಾತಾವರಣದಲ್ಲಿ ಜನರ ಜೀವನ ಪದ್ಧತಿ ಆಗಿರ್ಬೋದು, ಉಡುಗೆ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಇವೆಲ್ಲವನ್ನ ನಾವು ಮೆಲುಕು ಹಾಕ್ತಕ್ಕಂಥ ಒಂದು ಸುಸಂದರ್ಭ ಈ ದಿನ ಆಗಿರ್ತದ. ಸೊ ಹಾಗಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳನ್ನ ನೋಡಿದಾಗ ನಮ್ಗೆ ಅತ್ಯಂತ ತುಂಬಾ ಖುಷಿ ಆಗ್ತಾ ಇದೆ. ಸಂಸ್ಕೃತಿ ಅಳಿವಿನ ಅಂಚಲ್ಲೇ ಇದ್ದಾಗ ನಾವು ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು ಒಂಥರ ಈ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗ ಆಗತ್ತೆ. ಯಾಕಂತಂದ್ರೆ ವಿದ್ಯಾರ್ಥಿಗಳೇ ಸಂಸ್ಕೃತಿಯ ಪ್ರತೀಕ ಅಂತ ಕರೀತಾರೆ. ಸೊ ಈ ನಮ್ಮ ಮಕ್ಕಳಿಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಪರಿಕಲ್ಪನೆ ನಾವು ಮೂಡಿಸದೆ ಹೋಗ್ಬಿಟ್ರೆ ಮುಂದೊಂದಿನ ಅವ್ರ ಮುಂದಿನ ಜೀವನಕ್ಕೆ, ಅವ್ರ ಮಕ್ಕಳ ಜೀವನಕ್ಕೆ ಏನಾಗ್ಬಿಡ್ತದ, ಈ ಕಲೆಯನ್ನ ಹೇಳಲಿಕ್ಕೆ, ಸಂಸ್ಕೃತಿಯನ್ನ ಹೇಳಲಿಕ್ಕೆ ಯಾವುದು ಉಳಿಯಂಗಿಲ್ಲ. ಆ ಕಾರಣಕ್ಕಾಗಿ ನಾವು ಒಂದು ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲರೂ ವಿಜೃಂಭಣೆಯಿಂದ ಎಲ್ಲ ಉಪನ್ಯಾಸಕರು ಮತ್ತು ಎಲ್ಲ ಉಪನ್ಯಾಸಕಿಯರು, ವಿದ್ಯಾರ್ಥಿಗಳು ಅತ್ಯಂತ ಖುಷಿಯಿಂದ ಭಾಗವಹಿಸಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿ ಹೇಳ್ತಾ ಇದ್ದೇನೆ ಮತ್ತು ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೇನೆ, ನಾವು ಭಾರತೀಯರಾಗಿ ಭಾರತದ ಸಂಸ್ಕೃತಿ ಆಗಿರ್ಬೋದು, ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಎಲ್ಲಾನು ಎತ್ತಿ ಹಿಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಐತಿ, ಇದನ್ನ ಕಾಪಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೇನೆ.
ಸರ್ವೇ ಜನ ಸುಖಿನೋ ಭವಂತು. ಇವತ್ತಿನ ಜನಪದ ಉತ್ಸವ ಮಾಡುವಂತ ಉದ್ದೇಶ ಯುವಕರೊಳಗ ಆ, ಆಧುನೀಕರಣೆಗೆ ಒಳಗಾಗಿ ನಮ್ಮ ಯುವಕರು ಇವತ್ತ ವಿದೇಶಿ ಸಂಸ್ಕೃತಿಗೆ ಗುಲಾಮರಾಗ್ತಾ ಇದ್ದಾರೆ. ಯುವಕರು, ಯುವತಿಯರು ವಿದೇಶಿ ಸಂಸ್ಕೃತಿಯ ಅವ- ಅಡುಗೆಗಳನ್ನ ಅಥವಾ ಉಡುಗೆ ತೊಡುಗೆಗಳಿಗೆ ಮಾರು ಹೋಗಿ ನಮ್ಮ ಸಂಸ್ಕೃತಿಯನ್ನ ಇವತ್ತ ಆ ಎಲ್ಲೋ ಒಂದ್ ಕಡೆ ಅವನತಿಯತ್ತ ಕೊಂಡೊಯ್ತಾ ಇದ್ದಾರೆ ಅನ್ನುವಂತ ಉದ್ದೇಶದಿಂದ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನುವಂತ ನಿಟ್ಟಿನೊಳಗ ನಮ್ಮ ಸಂಸ್ಕೃತಿಯನ್ನ ರಕ್ಷಣೆ ಮಾಡುವಂತ ಒಂದು ಉದ್ದೇಶದಿಂದ ಇವತ್ತು ನಾವು ಜನಪದ ಉತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಾವು ಪ್ರತಿ ವರ್ಷ ಈ ಜನಪದ ಉತ್ಸವ ಕಾರ್ಯಕ್ರಮವನ್ನ ಆ, ವಿದ್ಯಾರ್ಥಿಗಳಿಗಾಗಿ ಆ, ಮನೆಗೆ ಆ, ವಿದ್ಯಾರ್ಥಿನಿಯರಿಗೆ ಬೇರೆ ಬೇರೆ ರೀತಿಯಾದಂತಹ ಅಡಿಗೆಗಳನ್ನ ಮಾಡ್ಕೊಂಡ್ಬಂದು ನಮ್ಮ ಸಂಸ್ಕೃತಿ ಆ, ಉಡುಗೆಗಳನ್ನ ಧರಿಸ್ಕೊಂಡು ಬಂದು ಇವತ್ತು ಒಂದ್ ದಿವಸ ನಮ್ಮ ಸಂಸ್ಕೃತಿ ಬಗ್ಗೆ ಕೇವಲ ಒಂದೇ ದಿವಸ ಅಲ್ಲ, ಅದನ್ನ ಮುಂದುವರಿಸ್ಕೊಂಡು ಹೋಗುವ ಹೋಗ್ಬೇಕು ಅನ್ನುವಂತ ಉದ್ದೇಶದಿಂದ ಈ ಒಂದು ಜನಪದ ಉತ್ಸವ ಕಾರ್ಯಕ್ರಮವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ಕಿರಣ್ ಮಾಂಡ್ರೆ, ರಾಜ್ಯಶಾಸ್ತ್ರ ಉಪನ್ಯಾಸಕರು, K P S P college Dharwad.
ವಿದ್ಯಾರ್ಥಿಗಳು ಜಾನಪದ ಉತ್ಸವದ ಉಡುಗೆ ಅಡುಗೆ ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಮನೆಯಿಂದ ಮಾಡಿಕೊಂಡು ಬಂದಿರುವಂತಹ ಖಡಕ್ ರೊಟ್ಟಿ, ಚಪಾತಿ, ಶೇಂಗಾ ಹಿಂಡಿ, ಮೊಸರು, ಮೊಲಂಗಿ, ಮೆಂತೆ ಹಳೆಯ ಸಂಪ್ರದಾಯದಲ್ಲಿ ಅಡುಗೆಯನ್ನ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳಿಗೆ ಬಡಿಸಿದರು. ವಿದ್ಯಾರ್ಥಿಗಳು ಊಟವನ್ನ ಸವಿದರು. ಜಾನಪದ ಉತ್ಸವದಲ್ಲಿ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆಯ ಬಗ್ಗೆ ತಮ್ಮ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು.
ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದು ಮರೆಮಾಚಿ ಹೋಗೈತಿ. ಯಾಕಪ್ಪ ಅಂದ್ರ ಬೇರೆ ಬೇರೆ ಎಲ್ಲಾ ಕಾಲೇಜ್ಗಳಲ್ಲಿ ಬರೇ ಪ್ಯಾಂಟ್ ಶರ್ಟ್ ಹಾಕೋದಾಗ್ಲಿ, ಹುಡುಗರು ಹುಡುಗಿಯರು ಪ್ಯಾಂಟ್ ಶರ್ಟ್ ಹಾಕೋದಾಗ್ಲಿ, ಈ ರೀತಿ ಆಗೋದ್ರಿಂದ ನಮ್ಮ ಭಾರತೀಯ ಸಂಸ್ಕೃತಿ ಆ ಅಳಿದು ಹೋಗ್ತಾ ಇದೆ ಅಂತ ಹೇಳ್ಬೋದು. ಆ ಅಳಿದು ಹೋಗೋ ಹೋಗ್ಲಂಗ ನೋಡ್ಕೊಳಕ ಕಾಲೇಜಲ್ಲಿ ಒಂದ್ ಫಂಕ್ಷನ್ ಮಾಡಿದಾರ, ಜನಪದೋತ್ಸವ. ಎದಕ್ ಮಾಡಿದಾರಪ್ಪ ಅಂದ್ರ ಆ ಬೇರೆ ಬೇರೆ ವಿದೇಶಿಗಳಿಗೆ ಮಾರ್ ಹೋಗ್ಬಾರ್ದು, ನಮ್ ಸಂಸ್ಕೃತಿನೂ ಜೀವಂತವಾಗಿ ಐತಿ ಅಂತೇಳಿ ಎತ್ತಿ ಹಿಡಿಲಿಕ್ಕೆ ಈ ಸಂಸ್ಕೃತಿನ ಮಾ ಜನಪದೋತ್ಸವನ ಮಾಡ್ಲಾಗೈತಿ. ಅಡು ಉಡುಗೆ ತೊಡುಗೆಯಿಂದ ಹಿಡ್ಕೊಂಡು ಕೇವಲ ಉಡುಗೆ ತೊಡುಗೆ ಅಷ್ಟೇ ಅಲ್ಲದೆ ಅಡುಗೆಯನ್ನು ಸಹ ಮಾಡಿದ್ದೇವೆ. ಈ ರೀತಿ ಮಾಡುವುದರಿಂದ ನಮ್ಮ ಭಾರತೀಯ ಸಂಸ್ಕೃತಿ ಇನ್ನೂ ಉನ್ನತ ಮಟ್ಟಿಗೆ ಹೋಗ್ಬೋದು ಅಂತ ಹೇಳ್ಬೋದು. ಅನುರಾಧ ನೀರ್ಲಕಟ್ಟಿ, ದ್ವಿತೀಯ ಪಿ ಯು ಸಿ ವಾಣಿಜ್ಯ ವಿಭಾಗ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ K P S college ರೀ. ಇಲ್ಲಿ ನೋಡ್ರಿ, ನಾವು ಪ್ರತಿ ವರ್ಷ ಇದು ಭಾರತೀಯ ಸಂಸ್ಕೃತಿ ಪ್ರಕಾರ ನಾವು ಸಾಂಸ್ಕೃತಿಕ ಚಟುವಟಿಕೆಯನ್ನ ಹಮ್ಮಿಕೊಳ್ತೇವೆ. ಅದೇ ವರ್ಷ ಅದೇ ರೀತಿ ಈ ವರ್ಷನೂ ನಾವು ಹಮ್ಮಿಕೊಂಡಿದ್ದೀವಿ. ಇತ್ತೀಚಿನ ದಿನ ದಿನಮಾನಗಳಲ್ಲಿ ನಾವೆಲ್ಲರೂ ನೋಡ್ತಿರ್ಬೋದು, ಆಧುಕ ಆಧುನಿಕತೆಯನ್ನ ಹೆಸರಿನಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಅಳ್ಸಾಕತೈತ್ರಿ. ಅದನ್ನ ಉಳಿಸುವಲ್ಲಿ ನಾವು ಯುವಕರ ಮತ್ತು ಯುವತಿಯರ ಮುಖ್ಯ ಪಾತ್ರ ವಹಿಸ್ಬೇಕು. ಆದ ಕಾರಣ ನಾವು ನಮ್ಮ ಭಾರತೀಯ ಸಂಸ್ಕೃತಿ ಉಳಿಲಿ ಮತ್ತು ಬೆಳೀಲಿ ಅಂತ ಹೇಳಿ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಹಮ್- ಹಮ್ಮಿಕೋತೀವಿ. ಅದೇ ರೀತಿ ನಾವು ಈಗ ಈ ಭಾರತೀಯ ಸಂಸ್ಕೃತಿ ಪ್ರಕಾರ ಪಂಜೆ ಮತ್ತು ಅಂಗಿಯನ್ನು ಹಾಕೊಂಡ್ ಬಂದೀವ್ರಿ. ನಮ್ಮ ಬಾ ಹಾಗೆ ಭಾರತೀಯ ಸಂಸ್ಕೃತಿ ಪ್ರಕಾರ ಅಡುಗೆ ಮತ್ತು ಉಡುಗೆ ಎಲ್ಲ ಮಾಡ್ಕೊಂಡ್ ಬಂದಿರ್ತೇವ್ರಿ. ಭಾರತೀಯ ಸಂಸ್ಕೃತಿ ಪ್ರಕಾರ ನಾವು ಸಂಭ್ರಮಿಸಿ ಎಲ್ಲಾರ್ಗು ಒಂದ್ ಅರಿವು ಮೂಡಿಸ್ತೇವ್ರಿ. ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನಾವು ಬೆಳೆಸ್ಬೇಕ. ನಾವು ಬೆಳೆಸ್ಲಿಲ್ಲ ಅಂದ್ರೆ ಮತ್ತೆ ಯಾರು ಬೆಳ್ಸಕ್ ಆಕೈತಿ? ಅದಕ್ಕ ಎಲ್ಲಾ ಯುವ ಜನತೆಯಲ್ಲಿ ನಮ್ದು ನಮ್ದೊಂದ್ ಮನವಿ ಏನಂದ್ರ, ಯ- ಆಧುನಿಕತೆ ಅನ್ನೋ ಹೆಸರಿನ್ಯಾಗ ಅರಕ್ ಬರ್ಕ ಅರ್ಬಿ ಹಾಕೊಳ್ಳೋದನ್ ಬಿಟ್ಟ ಲುಂಗಿ ಮತ್ತು ಪಂಜೆ ಹಾಕೊಂಡ ಈ ರೀತಿ ಟ್ರೆಡಿಷನಲ್ ಆಗಿ ಬಂದ್ರ ನಮ್ಮ ಭಾರತೀಯ ಸಂಸ್ಕೃತಿ ನಮ್ಮನ್ನ ನೋಡಿ ಸಣ್ಣ ಮಕ್ಳು ಆಗ್ಲಿ ಎಲ್ಲಾರು ಕಲ್ತ ಒಂದ್ ಮಾದರಿ ಆಗ್ ಆಗ್ಬೋದು ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೇನೆ. ನನ್ನ ಹೆಸರು ಸಂಭ್ರಮ್ ಪವಾಡಿ.
ವಿದೇಶಿ ಸಂಸ್ಕೃತಿಗೆ ಎಲ್ಲರೂ ಅಳಿತು ಹೋಗ್ಬಾರ್ದು, ಮಾರು ಹೋಗ್ಬಾರ್ದು ಅನ್ನೋದಕ್ಕ ನಮ್ ಕಾಲೇಜ್ ಒಳಗ ಜನಪದೋತ್ಸವ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಇದರಿಂದ ನಮ್ ಸಂಸ್ಕೃತಿ ಉಳಿಸ್ಬೇಕ ಅನ್ನೋದ ಪ್ರಯತ್ನ ಮಾಡಾಕತ್ತೀವಿ. ನಮ್ ಸಂಸ್ಕೃತಿ ಉಳಿಬೇಕು ಅಂತಂದ್ರ ಕಾಲೇಜು ಮತ್ತ ಶಾಲಾ ಒಳಗಿಂದನ ಸ್ಟಾರ್ಟ್ ಆಗೋದು. ಕಾಲೇಜು ಶಾಲೆ ಒಳಗ ಅದಕ್ಕ ಉಳ್ಸಾಕ್ ಒಂದ್ ಪ್ರೋತ್ಸಾಹ ಕೊಟ್ರ ಅದ್ ನಮ್ ಸಂಸ್ಕೃತಿ ಉಳಿತೈತಿ. ನಮ್ದ ಯೂತ್ ಎಲ್ಲಾ ಅದನ್ನ ಬೆಳ್ಸಾಕ್ ಟ್ರೈ ಮಾಡ್ತಾರ. ನಮ್ ಸಂಸ್ಕೃತಿ ಉಳಿಬೇಕಂದ್ರ ಇಂತಾವೆಲ್ಲಾ ಕಾರ್ಯಕ್ರಮಗಳು ಎಲ್ಲಾ ಕಾಲೇಜ್ ಒಳಗು ಮಾಡ್ಬೇಕ. ಮತ್ತ ಪೇರೆಂಟ್ಸು ಇದಕ್ಕೆಲ್ಲಾ ಪ್ರೋತ್ಸಾಹ ನೀಡ್ಬೇಕ. ಪೂಜಾ ಕೇಸರ್.
ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನಮ್ಕಿಂತ ಜಾಸ್ತಿ ವಿದೇಶಿಯರ ಆ ಪಾಲ್ಸಕತ್ತಾರ. ಆದ್ರೆ ನಾವು ಪಾಲ್ಸತಿಲ್ಲ. ಪ್ಯಾಂಟು ಶರ್ಟ್ ವಿದೇಶಿಯರ ಸಂಸ್ಕೃತಿಯನ್ನ ನಾವು ಪಾಲಿಸತ್ತೀವಿ. ಅದರಿಂದ ನಮ್ ಸಂಸ್ಕೃತಿಯನ್ನ ನಾವು ಮರೆಯತ್ತೀವಿ. ಮುಂದಿನ ಪೀಳಿಗೆಗಳಂತೂ ನಮ್ ಸಂಸ್ಕೃತಿ ಗೊತ್ತಾಗುದಿಲ್ಲ. ಹಾಗಾಗಿ ಶಾಲಾ ಕಾಲೇಜುಗಳಲ್ಲಿ ಈ ತರ ಸಂಸ್ಕೃತಿ ಮಾಡೋದ್ರಿಂದ ನಮಗೂ ಗೊತ್ತಾಗ್ತೈತಿ ಈ ಸಂಸ್ಕೃತಿ ಬಗ್ಗೆ ಮಹತ್ವ ಏನಂತ, ಎಷ್ಟ್ ಚೆನ್ನಾಗಿರ್ತೈತಿ ಈ ಸಂಸ್ಕೃತಿ ಅಂತ ಹೇಳಿ ನಮಗೂ ಗೊತ್ತಾಗ್ತೈತಿ. ಅದ್ರಿಂದ ನಮಗ್ ಗೊತ್ ನಮ್ಗ್ ಇಷ್ಟ ಗೊತ್ತಿದ್ರ ಮುಂದಿನ ಪೀಳಿಗೆಗೆ ಸ್ವಲ್ಪ ಇಷ್ಟ ಆದ್ರೂ ಹೇಳ್ಕೊಡಾಕ್ ನಮ್ಗ್ ಅನುಕೂಲ ಆಗ್ತೈತಿ. ಇದರಿಂದ ಮನಿಯೊಳಗ ಎಲ್ಲಾ ಸಮಾಜದಾಗ ಹೆಣ್ಮಕ್ಳು ಹೆಂಗಿರ್ಬೇಕು ಸಂಸ್ಕೃತಿ ಅನ್ನೋದ ಕಲ್ಕೊಂತೀವಿ ನಾವು. ನನ್ನ ಹೆಸರು ನೇತ್ರಾ ತಿಪ್ಪಣ್ಣ ಮಡಾಳಿ, ಪ್ರಥಮ ಪಿ ಯು ಸಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
K P S college Mahavidyalaya Dharwad. ಆ, ನನ್ನ ಹೆಸರು ಅಶ್ವಿನಿ ಚಾಪಿ. ನಾನು ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾವು ಹಳ್ಳಿ ಉತ್ಸವವಾದಂತಹ ಜನಪದ ಉತ್ಸವವನ್ನ ಆಚರಣೆ ಮಾಡತ್ತೀವಿ. ಯಾಕಂತ ಹೇಳ್ಬೇಕಂತಂದ್ರ ನಮ್ಮ ಒಂದು ಆ, ಪುರಾತನ ಕಾಲದಿಂದಲೂ ಬೆಳೆದು ಬಂದಂತಹ ಸಂಸ್ಕೃತಿ ಏನಾಗ್ತಿದೆ ಅಂದ್ರೆ ಪಾಶ್ಚಾತ್ಯೀಕರಣದಿಂದಾಗಿ ಅದು ಅಳಿಸಿ ಹೋಗ್ತಾ ಇದೆ. ಇದನ್ನ ಪಾಶ್ಚಾತ್ಯೀಕರಣವನ್ನ ದಿಂದ ನಮ್ಮ ಆ, ಒಂದು ದೇಶದ ಸಂಸ್ಕೃತಿ ಅಳಿಸಿ ಹೋಗೋದನ್ನ ನಿಲ್ಲಿಸ್ಲಿಕ್ಕೆ ಎಲ್ಲ ಅಂತ ನಾಗರಿಕರಾದಂತಹ ಎಲ್ಲ ನಾಗರಿಕರಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಮೂಡಿಸುವಂತ ಒಂದು ಆ, ಕಾರ್ಯಕ್ರಮವನ್ನ ಇಂದು ನಮ್ಮ ಶಾಲೆಯಲ್ಲಿ ಕಾಲೇಜ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ರಿಂದ ನಮ್ಮ ಎಲ್ಲಾ ಸಿಸ್ಟರ್ಸ್ ಹಲವಾರು ನಾನಾ ತರದ ಅಡುಗೆಗಳನ್ನ, ಉಡುಗೆಗಳನ್ನ ಎಲ್ಲರನ್ನು ಮಾಡ್ಕೊಂಡ್ ಬಂದಿದ್ದಾರೆ. ವಾಪಸ್ ಇನ್ನ ನಮ್ಮ ಒಂದು ಸಂಸ್ಕೃತಿ ಏನೈತಲ್ಲ, ಆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವುದು ನಮ್ಮ ನಾಗರಿಕರಾದಂತಹ ನಮ್ಮಂತವರ ಕರ್ತವ್ಯ. ನಮ್ಮ ಒಂದು ಭಾರತದ ಸಂಸ್ಕೃತಿಯು ಬೇರೆ ದೇಶದವರು ಅಳವಡಿಕೆ ಮಾಡುತ್ತಿದ್ದಾರೆ, ಆದ್ರೆ ನಮ್ಮ ದೇಶದವರು ಅದನ್ನ ಅಳಿಸಿ ಹಾಕ್ತಿದ್ದಾರೆ, ಪಾಶ್ಚಾತ್ಯೀಕರಣಕ್ಕೆ ಮರು ಹೋಗ್ತಿದ್ದಾರೆ. ಒಂದು ಹೆಣ್ಣಾದವಳಿಗೆ ಆ ಸಂ ಆ, ವ್ಯಕ್ತಿತ್ವಕ್ಕೆ ಒಂದು ವಿಕಾಸ ಆಗ್ಬೇಕಂದ್ರೆ ಅದು ಸಂಸ್ಕೃತಿಯ ಮೇನ್ ಮುಖ್ಯ. ಆದ್ರಿಂದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕನ್ನೋದನ್ನ ಯುವ ಜನತೆಗೆ ಮತ್ತು ಈಗಿನ ನಾಗರಿಕರಿಗೆ ಅರಿವು ಮೂಡಿಸುವಂತ ಒಂದು ಕೆಲಸವನ್ನ ಈ ಕಾಲೇಜ್ನಲ್ಲಿ ಇವತ್ತು ನಡೆಸ್ತಾ ಇದ್ದಾರೆ.
ನನ್ನ ಹೆಸರು ಪ್ರೀತಿ ಬಡ್ಲಿ. ನಾನು ದ್ವಿತೀಯ ಪಿ ಯು ಸಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಕೆ ಪಿ ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯ ಧಾರವಾಡ. ಇದು ನಮ್ಮ ಕೆ ಪಿ ಎಸ್ ಕಾಲೇಜ್ ಅಂದ್ರೆ ನಾವು ಹೆಮ್ಮೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವಿಲ್ಲಿ ಜನಪದ ಉತ್ಸವ ಅಂದ್ರೆ ನಮ್ಮ ಸಾಂಸ್ಕೃತಿಕವಾಗಿ ಎಲ್ಲ ಅಡುಗೆ ಉಡು ಅಡುಗೆಗಳನ್ನ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ಸಹ ಸಹಪಾಠಿಗಳು ಸೇರಿ ರೊಟ್ಟಿ, ಚಪಾತಿ, ಬದ್ನಿಕಾಯಿ ಪಲ್ಯ, ಮಡ್ಕಿ ಕಾಳು ಪಲ್ಯ, ಹೆಸರು ಕಾಳು ಪಲ್ಯ, ಮೆಣಸಿನ್ಕಾಯಿ, ಮೊಸರು, ಶೇಂಗಾ ಚಟ್ನಿ, ನಮ್ಮ ಉತ್ತರ ಕರ್ನಾಟಕದ ಏನೇನು ಅಡುಗೆ ಮಾಡ್ತೇವಲ್ಲ ಅದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲರೂ ಒಂದೊಂದು ಅಡುಗೆನ ಹಂಚ್ಕೊಂತೀವಿ ಮತ್ತು ಸ್ವೀಟ್, ಬುಂದೆ ಎಲ್ಲ ತರಕಾರಿಗಳನ್ನ ಎಲ್ಲ ಸಹ ತಂದಿದ್ದೇವೆ. ಈಗ ನಮ್ಮ ಈಗ ನೆಕ್ಸ್ಟ್ ಬ ಜನವರಿ ವೀಕ್ದಾಗ, ಜನವರಿ ಮಂತ್ದಲ್ಲಿ ನಮ್ಮ ಸಮ ಸಂಕ್ರಾಂತಿ ಹಬ್ಬ ಬಂದಿದೆ, ಅದ್ರ ರಿಲೇಟೆಡ್ ಸಹ ತಂದಿದ್ದೇವೆ. Thank you.
ನನ್ನ ಹೆಸರು ಮಹಾದೇವಿ ಬಾನಿ. ನಾನು ಪ್ರಥಮ ಪಿ ಯು ಸಿ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ college K P S P U ಮಹಾವಿದ್ಯಾಲಯ ಡಿ ಸಿ ಕಾಂಪೌಂಡ್ ಧಾರವಾಡದಲ್ಲಿ ಇಂದು ಜನಪದ ಉತ್ಸವವನ್ನ ಆಚರಿಸುತ್ತಿದ್ದೇವೆ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಪ್ಯಾಂಟು ಜೀನ್ಸ್ ಅದು ಇದು ಅಂತ ಏಕ ಪಾಶ್ಚಾತ್ಯೀಕರಣವನ್ನ ನಾವು ಮಾಡಕತ್ರ ನಮ್ಮ ದೇಶದಲ್ಲಿರೋ ಸಂಸ್ಕೃತಿಯನ್ನ ನಾವು ಯಾವಾಗ ಉಳಿಸ್ಕೊಳ್ಳ ಯಾವಾಗ ಉಳಿಸ್ಕೊಳ್ಳೋದು? ಈಗ ಯಾಕೆ ನಾವು ಇದನ್ನ ಆಚರಣೆ ಮಾಡಕತ್ತೇವೆ ಅಂತಂದ್ರ, ನಾವು ಜೀನ್ಸು ನಾವು ಮೈ ಮೇಲೆ ಅರ್ಧ ಬಟ್ಟೆಯನ್ನ ಹಾಕೊಳ್ಳೋ ಹಾಕೋದ್ರಿಂದ ಅದು ಇನ್ನೊಬ್ಬರಿಗೆ ಬೇರೆ ರೀತಿಯಾಗಿ ಕಾಣ್ತಾ ಇದೆ. ನಾವು ಹೆಣ್ಮಕ್ಳಾಗಿ ನಾವು ನಮ್ಮ ಮಾನವನ್ನ ನಾವು ಮುಚ್ಕೋಬೇಕಂತಂದ್ರೆ ಸಂಸ್ಕೃತಿ ಎಲ್ಲರಿಗೂ ಪ್ರಮುಖವಾದದ್ದು. ಆದ್ದರಿಂದ ಇವತ್ತು ನಮ್ಮ ಕಾಲೇಜಲ್ಲಿ ಎಲ್ಲಾ ಶಿಕ್ಷಕರು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ ಮಾಡ್ತಾ ಎಲ್ಲ ಯುವ ಜನತೆಯಲ್ಲೂ ಕೂಡ ಸಂಸ್ಕೃತಿಯ ಬಗ್ಗೆ ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ಇಂಥ ಕಾರ್ಯಕ್ರಮಗಳನ್ನ ಎಲ್ಲಾ ಕಾಲೇಜಲ್ಲಿ ಹಮ್ಮಿಕೊಳ್ಬೇಕಂತ ಹೇಳಿ ಕಸ ಈ ನಮ್ಮ ಕಾಲೇಜ್ ತೋರಿಸ್ಕೊಳ್ತಾ ಇದೆ. ಆದ್ದರಿಂದ ನಮ್ಮ ಕಾಲೇಜ್ ನಮ್ಮ ಹೆಮ್ಮೆ ಅಂತ ಹೇಳ್ತಾ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಹಳ್ಳಿ ಶೈಲಿಯ ಬಟ್ಟೆಗಳನ್ನ ತೊಟ್ಟು ವಿದ್ಯಾರ್ಥಿಗಳು ಸಂಭ್ರಮಿಸಿದ ದೃಶ್ಯಗಳು ಹೀಗೆ ಕಂಡುಬಂದಿತು.
ನಮಸ್ಕಾರಪ್ಪ, ಎಲ್ಲಾರು ಹೆಂಗಿದಿರಿ? ನಾ ಧಾರವಾಡದವ, ಕೆ ಪಿ ಎಸ್ ಮಹಾವಿದ್ಯಾಲಯದ ಧಾರವಾಡ ಮಂದಿ. ಆ, ಸಾಂಸ್ಕೃತಿಕ ಉಡುಗೆ ತೊಡುಗೆ ಎಲ್ಲ ಅದ್ದೂರಿಯಾಗಿ ಮಾಡೇವಿ ನೋಡ್ರಿ ಹೆಂಗೈತಿ. ನೀವು ನಮ್ಮಂಗ ಅರ್ಬಿ ಹಾಕೋರಿ, ಅನ್ಯ ದೇಶಿ ಅವೆಲ್ಲ ಡ್ರೆಸ್ ಎಲ್ಲ ಅವ್ನ ಬಿಡ್ರಿ, ಅವು ಇವು ಹರ್ಕದ್ ಪ್ಯಾಂಟ್ ಅವೆಲ್ಲ ಬಿಡ್ರಿ ನೋಡ್ರಿ. ಪಂಚೆ ಶಾಲೆ ಎಲ್ಲ ಹಾಕೋರಿ ನೋಡ್ರಿ. ನಮ್ಮ ಸೋದರಿಯರೆಲ್ಲ ಸೀರೆ ಗಿರಿ ಎಲ್ಲ ಹಾಕೊಂಡ್ ಬಂದಾರ, ನೀವು ಹಂಗ ಹಾಕೋರಿ. ಇಟಿಟ ಅರ್ಬಿ ಎದಕ್ ಹಾಕೋತೀರಿ? ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿನ ಬೆಳೆಸ್ರಿ, ಅನ್ಯ ದೇಶದ ಸಂಸ್ಕೃತಿನ ಬೆಳೆಸ್ಬೇಡ್ರಿ. ನೋಡ್ರಿ ಹೆಂಗೈತಿ.
ಈ ಸಂದರ್ಭದಲ್ಲಿ ಕೆಪಿಎಸ್ಸಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಸಿ ಬಾಳ, ರೊಟ್ಟಿ ತಟ್ಟೋದು ಜಳ ಬಾಳ. ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಸಿ ಬಾಳ, ರೊಟ್ಟಿ ತಟ್ಟುವಾಗ ಜಳ ಬಾಳ. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಯಾಕ ನನ್ನಾಕಿ ನಾನೇನ ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ, ನನನಲ್ಲೇ ಹೊಟ್ಯಾಗಿನ ಮಾತ ಹೇಳ. ನಾನು ನಿನ್ನವನೆಂದು ನೀನು ನನ್ನವಳೆಂದು ನಾ ಕೊಡುವ ಭಾಷೆ ಕೇಳ, ನನ್ನಲ್ಲೇ ನಾ ಕೊಡುವ ಭಾಷೆ ಕೇಳ.
ಸಿಟ್ಯಾಕ ನನ್ನಾಕಿ ನಾನೇನ ಮಾಡೇನಿ, ಹೊಟ್ಯಾಗಿನ ಮಾತ ಹೇಳ, ನನನಲ್ಲೇ ಹೊಟ್ಯಾಗಿನ ಮಾತ ಹೇಳ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂವ ಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ. ಆಡಿದ ಆವೋ ಕಡಿ ಗೆಳತಿ, ಆಡಿದ ಆವೋ ಕಡಿ. ಹಳ್ಳಿ ಹುಡುಗಿ ಹಾಡು ಅಂದ್ರೆ ದಡ್ಡನ ಬುದ್ಧಿವಂತ, ಕನಸು ಕಟ್ಟೋ ಕಣ್ಗಳಿಗಾದರೆ ಬಡವನು ಶ್ರೀಮಂತ. ಮೂಗಾನು ಹಾಡ್ತಾನೆ, ಕಿವುಡಾನು ಕೇಳ್ತಾನೆ, ನಾವು ಹಾಡೋ ಹಾಡು ನಮ್ಮ ಜಾನಪದ. ಹಳ್ಳಿ ಹುಡುಗಿ ಹಾಡು ಅಂದ್ರೆ ದಡ್ಡನು ಬುದ್ಧಿವಂತ, ಕನಸು ಕಟ್ಟೋ ಕಣ್ಗಳಿಗಾದರೆ ಬಡವನು ಶ್ರೀಮಂತ. ಅತ್ತಿ ಮಾವ ಸತಿಪತಿ ಸಣ್ಣ ಮೈದನ ಗಣಪತಿ, ನಾವಿಬ್ಬರು ಶಿವ ಪಾರ್ವತಿ. ಬಾಳೆಹಣ್ಣಿಂತು ತುಪ್ಪದಾಗ ಬಿತ್ ನನ್ ಗಂಡನ್ ಗತ್ ನನಗ ಗೊತ್ತ. ಕಾಜಿನ ಕಂಬಕ್ಕೆ ಕಾಲು ಕೊಟ್ಟೆ, ಮುತ್ತಿನ ಚೀಲಕ್ಕೆ ಬೆನ್ನ ಕೊಟ್ಟೆ, ಅನ್ನ ಈಶ್ವರನಿಗೆ ಹೆಣ್ಣು ಕೊಟ್ಟೆ. ಚಕ ಚಕ ಚಾರ್ಗಿ ಚಾರ್ ಕಣ್ಣಿನ ಕುಬ್ಸ, ವಜ್ರದೊಲೆ ವಜ್ರದೊಲೆ ಗೆಜ್ಜಿ ತೀಕಿ. ಹಬ್ಬಕ್ ಬಂದಾಗ ಹವಳ ತಂದಾರ್, ಪಂಚಮಿಗ್ ಬಂದಾಗ ಪದ್ಕ ತಂದಾರ್, ಹತ್ ಮಂದ್ಯಾಗ ಕುಂತ್ ಹೌದ್ ಅನ್ಸ್ಕೊಂತಾರ್ ನಮ್ ರಾಯರ್. ನಾನು ಇರುವುದು ಧಾರವಾಡ ಜಿಲ್ಲೆ, ನಿನಗೆ ತಿನ್ನಲು ತಂದೆ ಕಬ್ಬಿನ ಓಲೆ. ನಾನು ಇರುವುದು ಧಾರವಾಡ ಜಿಲ್ಲೆ, ನಿಂಗ್ ತಿನ್ನಾಕ್ ತಂದೆನೆ ಕಬ್ಬಿನ ಒಲೆ, ಬಟ್ ನಿನಗ್ ಹಲ್ಲೆ ಇಲ್ವಲ್ಲೇ.